ಇವಾಗ ಅವರು ಸನ್ಮಾನ್ಯ ವೆಂಕಟೇಶ್ವರ ರೆಡ್ಡಿ ಅವರೇ, ನಾನು ತಮ್ಮನ್ನು ಒಂದು ಮಾತು ಕೇಳ್ತೇನೆ. ಅನುದಾನ ಸರ್ಕಾರ ಕೊಡ್ತಾ ಇಲ್ಲ ಅಂತ ನೀವು ಹೇಳೋದು ಜನಗಳಿಗೆ ಬೇಕಾಗಿಲ್ಲ. ಅದು ಬೇರೆ ಕ್ಷೇತ್ರಗಳಲ್ಲಿ ಎಲ್ಲ MLAಗಳು ಕೆಲಸಗಳು ಸರ್ಕಾರದಿಂದ ಮಾಡಿಸ್ಕೊಂಬಂದು ಉದ್ಘಾಟನೆಗಳು ಮಾಡಿ ಗುದ್ಲಿ ಪೂಜೆ ಮಾಡಿರೋ ಕಣ್ಣು ಮುಂದೆ ಇದ್ದಾವೆ, ನಡೀತಾ ಇದ್ದಾವೆ. ಅದು ನಿಮ್ಮ ಜವಾಬ್ದಾರಿ. ನಿಮಗೆ ನಾವು ಮತ ಕೊಟ್ಟು ಕಳಿಸಿರ್ತಕ್ಕಂಥದ್ದು, ನೀವು ಏನೇನು ಕಷ್ಟಪಡ್ತೀರೋ ಏನೋ ತಂದು ನಮ್ಗೆ ಅನುದಾನ ತರಬೇಕು, ಇಲ್ಲಿ ಕೆಲಸಕ್ಕೆ ಕಾರ್ಯಗಳಾಗಬೇಕು ಅಂತ, ಅಭಿವೃದ್ಧಿಗೆ ಆಗಬೇಕು ಅಂತ ನಾವು ಮಾಡಿರೋದು. ಇವು ನಮ್ಮ ತಾಲೂಕು ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ನಮ್ಮ ಕ್ಷೇತ್ರದ ಪರಿಸ್ಥಿತಿ ಸುಮಾರು ವರ್ಷದಿಂದ ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತಲ್ಲಿ ಖಾಲಿ ಇವೆ. MLA ಸ್ಥಾನ ಕೂಡ ಖಾಲಿ ಇದ್ದಂಗೆ ಆಯ್ತು. ಇವಾಗ ಪ್ರಯೋಜನ ಏನು ಬಂತು ಅಂತ ನಾವು ಕೇಳ್ತೀವಿ. ನಾನು ನಿಮಗೆ ಒಂದು ವಿಡಿಯೋನು ತೋರಿಸ್ತೀನಿ ಬೇಕಾದರೆ, ರಸ್ತೆಗಳು ಯಾವ ಪರಿಸ್ಥಿತಿ ಇವೆ ಅಂತ. ನಮ್ಮ ಗ್ರಾಮಕ್ಕೆ ಹೋಗ್ತಕ್ಕಂಥದ್ದು ಸ್ವಂತ ನಮ್ಮ ದಿಂಬಾಲ ರೋಣದಿಂದ ಹೋಗ್ಬೇಕಂದ್ರೆ ಈಗ ಹೋಗೋಕ್ಕಾಗೋದಿಲ್ಲ. ಸುತ್ತಾಕೊಂಡು 5-6 ಕಿಲೋಮೀಟರ್ ಸುತ್ತಾಕೊಂಡು ಊರು ಸೇರ್ಕೋಬೇಕು. ಆ ಪರಿಸ್ಥಿತಿ. ಸ್ಕೂಲ್ ಬಸ್ಗಳು ಓಡಾಡ್ತಾ ಇರ್ತವೆ, ಸ್ಕೂಲ್ ಮಕ್ಕಳು ತಿರುಗ್ತಾ ಇರ್ತಾರೆ. ಯಾವಾಗ ಬಸ್ ಬಿದ್ದೋಗುತ್ತೋ ಕೆರೆಯಾಗ ಈ ಕಡೆ ಕಾಣೆಯಾಗ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದೊಂದು ನಾನು ಉದಾಹರಣೆ ಹೇಳ್ತಾ ಇರೋದು. ಅಂಥವು ಬೇಕಾದಷ್ಟು ತಾಲೂಕಲ್ಲಿ ರಸ್ತೆಗಳು ಹದಗೆಟ್ಟಿವೆ. ನೀವು ಪ್ರಯತ್ನ ಇಲ್ಲ, ಸರ್ಕಾರ ಅನುದಾನ ಕೊಡಲಿಲ್ವಲ್ಲ, ಮೊನ್ನೆ ಸೆಷನ್ ನಡೀತಲ್ಲ, ನಿಮ್ಮ ಮಾತಿಗೆ ಬರ್ತೀವಿ, ನಿಮ್ಮ ಮಾತು ನಾವು ಆಯ್ತು ಸಹಮತ ವ್ಯಕ್ತಪಡಿಸ್ತೇವೆ. ಸರ್ಕಾರ ಮೊನ್ನೆ ಎಲ್ಲ ಅಧಿವೇಶನ ನಡೆದಾಗ ಯಾಕೆ ನೀವು ಸರ್ಕಾರನ ಪ್ರಶ್ನೆ ಮಾಡಲಿಲ್ಲ? ಯಾಕೆ ಟೇಬಲ್ ಗುದ್ದು ಹೊಡೆದಾಕ್ಲಿಲ್ಲ ನೀವು? ರಮೇಶ್ ಕುಮಾರ್ ಶಾಸಕರಾಗಿದ್ದಾಗ ಬಾಯಿ ಬಡ್ಕೊಂಡು ಎಲ್ಲರನ್ನೂ ಕೇಳಿಕೊಂಡು ನೀವು ಸ್ನಾನ ಮಾಡಿ ನೀವು ಬೇರೆದಕ್ಕೆ ಉಪಯೋಗಿಸೋ ನೀರು ನಮ್ಗೆ ಕೊಡ್ರಪ್ಪ ಅಂತ ಕೇಳ್ಕೊಂಡೆಲ್ಲ ಮಾಡಿ ತಂದ್ರಲ್ಲ, ಆವಾಗೇನು ಸರ್ಕಾರಗಳೇನು ಇರಲಿಲ್ಲ. ಅವರು ಹೊಡೆದಾಡಿ ಅನುದಾನ ತಂದಾಗ ಅವರು ಮಾಡಿದ್ದಾರೆ, ನೀವು ಮಾಡಿ. ನೀವು ಅಷ್ಟೇ ಸರಿ ಶಾಸಕರಾಗಿರ್ತಕ್ಕಂಥವ್ರು, ನೀವು ಅನುಭವಸ್ಥರಾಗಿರ್ತಕ್ಕಂಥವ್ರು. ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ನೀವು ಮಾಡಬೇಡಿ. ಇಲ್ಲಿನ ಜನ ಮತ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ, ಏನೋ ಮಾಡ್ತಾರೆ ಅಂತ. ನೀವೇನೂ ಮಾಡಲಿಲ್ಲ. ಜಲ್ ಜೀವನ್ ಮಿಷನು ಕೇಂದ್ರ ಸರ್ಕಾರದ ಒಂದು ಅನುದಾನ ಬಿಟ್ಟರೆ ಯಾವ್ದು ಬಂದಿದೆ ನಮ್ಮ ತಾಲೂಕಿಗೆ, ಈ ಕ್ಷೇತ್ರಕ್ಕೆ? ಅದನ್ನು ಹೋಗ್ತೀರಿ, ಅದನ್ನು ಹೋಗ್ಬಿಟ್ಟು ನೀವೇ ಮಾಡಿಸಿದಾಗೆ ನಿಮ್ಮ ಫಂಡಿಂದ ಬಂದಂಗೆ ಅದನ್ನೆಲ್ಲ ನೀವು ಪೂಜೆಗಳೆಲ್ಲ ಮಾಡ್ತಾಯಿದ್ದೀರಿ. ಮಾಡಿ, ಶಾಸಕರಾಗಿದ್ದೀರಿ, ಪ್ರೋಟೋಕಾಲ್ ಪ್ರಕಾರ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದು ನಂದು ಅಂತ ದಯವಿಟ್ಟು ಹೇಳ್ಕೊಬೇಡಿ, ಜನ ಇನ್ನೂ ಅಷ್ಟು ಅಮಾಯಕರಾಗಿಲ್ಲ. ನೀವು ಶಾಸಕರಾಗಿ ಈ ತಾಲೂಕಲ್ಲಿ ಆಯ್ಕೆಯಾಗಿ 1 ವರ್ಷ 8 ತಿಂಗಳ ಕಳೀತಾ ಬಂತಲ್ಲ, ಏನು ನಿಮ್ಮ ಕೊಡುಗೆ ಏನು ಈ ತಾಲೂಕಿಗೆ? ಕೊಡುಗೆ ಅಂದರೆ ನಿಮ್ಮ ಹೆಸರು ಅಜರಾಮರವಾಗಿರುವಂಥ ಕೊಡುಗೆ ಬೇಡ. ಓಡಾಡೋಕ್ಕೆ ರಸ್ತೆಗಳು ಕೂಡ ಇಲ್ವೇ ಇವತ್ತಿನ ಪರಿಸ್ಥಿತಿಯಲ್ಲಿ? ಎದ್ದು ಬಿದ್ದು ಓಡಾಡಬೇಕಾಗಿದೆ. ನನ್ನ ಸ್ವಂತ ಗ್ರಾಮಕ್ಕೆ ನಾನು ಹೋಗ್ಬೇಕು ಅಂತಂದರೂ ಕೂಡ 6-7 ಕಿಲೋಮೀಟರ್ ಸುತ್ತಾಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಇದೆ. ಎಲ್ಲ ರಸ್ತೆಗಳು ಅದಕ್ಕೆ ಹಾಳಾಗೋಗಿವೆ. ನೀವು ಮಾಡಿರಿ, ಸರ್ಕಾರನ ಪ್ರಶ್ನೆ ಮಾಡಿರಿ, ಇಟ್ಕೊಳ್ರಿ, ಗಲ್ಪಟ್ಟಿ ಇಟ್ಕೊಳ್ರಿ ಸೆಷನಲ್ಲಿ. ಶಾಸಕರಲ್ವ, ಸೀನಿಯರ್ ಮೋಸ್ಟ್ ನೀವು ಶಾಸಕರಾಗಿದ್ದೀರಿ, ಯಾಕೆ ಸುಮ್ಮನೆ ಕೂತ್ಕೊಳ್ತೀರಿ? ಯಾಕೆ ನಿಮಗೆ ಆ ಶಕ್ತಿ ತ್ರಾಣ ಇಲ್ವಾ? ನಮ್ಮ ಪರಿಸ್ಥಿತಿ ನಾನು ಆವಾಗಲೇ ಹೇಳಿದಂಗೆ ಎಲ್ಲ ಸ್ಥಾನಗಳು ಖಾಲಿ ಇದ್ದಂಗೆ ಈ ಶಾಸಕ ಸ್ಥಾನ ಕೂಡ ಖಾಲಿ ಇದ್ದಂಗಿದೆ ಅಷ್ಟೇ. ಖಾಲಿ ನಿಮಗೆ ಬೋರ್ಡ್ ಹಾಕೊಳ್ಳೋಕೆ ಮಾತ್ರ ಶಾಸಕರಾಗಿ ನೀವು ಕೆಲಸ ಮಾಡ್ತಾಯಿದ್ದೀರಿ. ಇದು ಯಾರೇನು ಅಂದುಕೊಂಡ್ರು ಕೂಡ ಸತ್ಯಾಂಶ ಇದು ಇರ್ತಕ್ಕಂಥದ್ದು. ಕಣ್ಣಿಗೆ ಬಂದರೆ ಎಲ್ಲ ಮೀಡಿಯಾಗಳು ಬರಲಿ, ನಾನು ಬೇಕಾದ ಎಲ್ಲ ರಸ್ತೆಗಳನ್ನು ತೋರ್ಸೋಕ್ಕೆ ನಾವು ಸಿದ್ಧವಾಗಿದ್ದೇವೆ. ಬರೀ ಆರೋಪ ಮಾಡ್ಕೊಂಡು ಕೂತ್ಕೊಳ್ಳೋಂಥವ್ರು ನಾವಲ್ಲ. ನಾವು ನಮ್ಮ ಶಾಸಕರ ಅಧಿಕಾರ, ರಮೇಶ್ ಕುಮಾರ್ ಅಧಿಕಾರದಾಗ ಏನೇನು ಮಾಡಿದ್ದೀವಿ, ಇವಾಗ ಏನೇನು ಮಾಡಿದೆ ಮಾಹಿತಿ ತಗೊಳ್ಳೋಣ. ನೀವೇನು ಮಾಡಿದ್ದೀರಿ? ಒಂದು ರಸ್ತೆ ತೋರಿಸಿ ಅದನ್ನು ಮಾಡಿರ್ತಕ್ಕಂಥದ್ದು. ದಯಮಾಡಿ ರಸ್ತೆ ಕೆಲಸಗಳಾದರೂ ನೀವು ಮಾಡಿ, ಸರ್ಕಾರದ ಮೇಲೆ ಗೂಬೆ ಕೂರ್ಸ್ಕೊಂಡು ತಪ್ಪಿಸ್ಕೊಳ್ಳೋ ಕೆಲಸ ಮಾಡಬೇಡಿ. ಎಸ್ಕೇಪಿಸಮ್ ಬೇಡ, ನಿಮ್ಮ ಶಕ್ತಿ ಸಾಮರ್ಥ್ಯ ತೋರಿಸಿ. ಇಡೀ ಕ್ಷೇತ್ರ ಜನತೆ ನಿಮ್ಗೆ ಬೆಂಬಲವಾಗಿರ್ತಾರೆ. ಹೊಡೆದಾಡಿ ಸೆಷನ್ನಲ್ಲಿ ನೀವು ಕಾಣಿಸೋದೇ ಇಲ್ಲ, ಮಾತನಾಡೋದಿಲ್ಲ, ಅಲ್ಲಿ ಅಟ್ಲೀಸ್ಟ್ ಕೆಮ್ಮೋದು ಕೂಡ ಕೆಮ್ಮೋದಿಲ್ಲ. ನೀವು ಗಟ್ಟಿಯಾಗಿ ಇದಾರಪ್ಪ ನಮ್ಮ ಶಾಸಕರು ಅಂತ ನಮಗೆ. ದಯಮಾಡಿ ಆ ಥರ ಮಾಡಬೇಡಿ. ನೀವು ಸೀನಿಯರ್ ಆಗಿದ್ದೀರಿ, ಹೊಸಬರೇನಲ್ಲ. ಹೋರಾಟ ಮಾಡಿ ನಮ್ಮ ಕ್ಷೇತ್ರಕ್ಕೋಸ್ಕರ ತನ್ನೇ ಅನುದಾನ ಅಭಿವೃದ್ಧಿ ಕೆಲಸ ದಯಮಾಡಿ ನೀವು ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ ಸನ್ಮಾನ್ಯ GK Venkateshwara Reddy ಅವರೇ.